ಆಧ್ಯಾತ್ಮಿಕ ಚಾನೆಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಆಮೆ ಉಂಗುರ ಯಾರ್ಯಾರು ಧರಿಸ್ಬೋದು ಅನ್ನೋದ್ರ ಬಗ್ಗೆ ನೋಡೋಣ. ಆಮೆ ಅನ್ನೋದು ವಿಷ್ಣುವಿನ ಅವತಾರ. ಹಾಗಾಗಿ ಆಮೆ ಉಂಗುರ ಯಾರ್ಯಾರು ಧರಿಸ್ಬೋದು ಅಂತ ಅಂದ್ರೆ ವೃಷಭ ರಾಶಿಯವರು, ತುಲಾ ರಾಶಿಯವರು ಮತ್ತು ವೃಷಭ ಲಗ್ನ ಇರೋರು ಅಥವಾ ತುಲಾ ಲಗ್ನ ಇರೋರು ಮತ್ತು ಕುಂಭ ರಾಶಿ, ಮಕರ ರಾಶಿಯವರು, ಅದೇ ರೀತಿ ಕುಂಭ ಲಗ್ನ, ಮಕರ ಲಗ್ನ ಇರೋರು ಧರಿಸ್ಕೋಬಹುದು. ಮತ್ತೆ ಬೇರೆ ರಾಶಿಯವರು ಆಮೆ ಉಂಗುರನ ಧರಿಸ್ಬೋದು, ಧರಿಸಬಾರ್ದು ಅನ್ನೋದು ಏನೂ ಇಲ್ಲ. ಬಟ್ ಅದರ ಫಲ ಏನೂ ಸಿಗಲ್ಲ ಅಷ್ಟೇ. ಮತ್ತು ಆಮೆ ಉಂಗುರ ಡಿಸೈನ್ಸಲ್ಲೇ ನೀವು ಲಕ್ಕಿ ಸ್ಟೋನು ಅಥವಾ ನಿಮ್ಮ ರಾಶಿ ಸ್ಟೋನನ್ನು ಆಮೆ ಉಂಗುರ ಡಿಸೈನನ್ನು ಮಾಡಿಸಿ ಧರಿಸ್ಕೋಬೋದು, ಅದನ್ನು ಏನೂ ತೊಂದರೆ ಇಲ್ಲ. ಆಮೆ ಉಂಗುರ ಅಂತ ಅನ್ನೋದು ಧನ ಆಕರ್ಷಣೆಗೆ ಹಾಕೋದು, ಅದು ಆಸೆ ಮಾಡಿ ಹಾಕಂಥದ್ದು ಅಲ್ಲ. ಆಸೆ ಪಟ್ಟು ಹಾಕೋರು ಹಾಕ್ಬೋದು, ಬಟ್ ಈ ರಾಶಿ ಈ ಲಗ್ನದವರು ಹಾಕಿದಾಗ ಅದ್ರ ಫಲ ತ್ರಿಬಲ್ ಅಷ್ಟು ಇರುತ್ತೆ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you.